Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಹುಣ್ಣಿಮೆ ಆದ ನಂತರ ನೆಕ್ಸ್ಟ್ ದಿನ ಏನು ಮಾಡಬೇಕು, ಯಾವ ಥರ ಪೂಜೆನ ಮಾಡಿದ್ರೆ ಧನಾಗಮನ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಂದು ಮಂಗಳವಾರ ಪೌರ್ಣಮಿಯ ನಂತರದ ದಿನ. ಪೌರ್ಣಮಿ ಹಿಂದಿನ ಮತ್ತು ಮುಂದಿನ ದಿನಗಳಿಗೂ ಕೂಡ ಪೌರ್ಣಮಿಗೆ ಇರುವಷ್ಟೇ ಶಕ್ತಿ ಇರುತ್ತೆ ಸ್ನೇಹಿತರೆ. ಈ ದಿನ ನಿಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಳಲು ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಅಕ್ಕಿ ಡಬ್ಬದಲ್ಲಿ ಈ ಮೂರು ವಸ್ತುಗಳನ್ನು ಬಚ್ಚಿಡಿ. ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ. ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ಮಂಗಳವಾರ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಯಾವುದೇ ಒಂದು ಅಮ್ಮನವರನ್ನು ನಾವು ಪೂಜೆ ಮಾಡಬೇಕು, ಆರಾಧಿಸಬೇಕು ಅಂತಂದರೆ ಮಂಗಳವಾರ, ಗುರುವಾರ, ಶುಕ್ರವಾರದ ದಿನಗಳು ಅತ್ಯಂತ ಸೂಕ್ತವಾದಂತಹ ದಿನ. ಅದೇ ರೀತಿಯಲ್ಲಿ ತಂತ್ರವನ್ನು ನಾವು ಪ್ರಯೋಗ ಮಾಡಿಕೊಳ್ಳಬೇಕು, ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಅಂದ್ರೂ ಕೂಡ ಈ ಮಂಗಳವಾರ ಮತ್ತು ಶುಕ್ರವಾರ, ಗುರುವಾರ ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತಹ ದಿನಗಳು. ಈ ದಿನ ನೀವು ಮಾಡುವಂತಹ ಈ ಒಂದು ಚಿಕ್ಕ ಪರಿಹಾರ ಹಣವನ್ನು ವೃದ್ಧಿ ಮಾಡಿಕೊಳ್ಳೋದಕ್ಕೆ, ಮನೆಯಲ್ಲಿ ಯಾವತ್ತಿಗೂ ಕೂಡ ದಾರಿದ್ರ್ಯ ಬರಬಾರದು, ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಮನೆಯಲ್ಲಿ ಯಾವತ್ತೂ ಕೂಡ ಧನ ಧಾನ್ಯ ತುಂಬಿ ತುಳುಕ್ತಾ ಇರಬೇಕು, ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮ ಸ್ವಂತವಾಗಬೇಕು ಅಂತಂದರೆ ಈ ಒಂದು ಪರಿಹಾರವನ್ನು ತಪ್ಪದೆ ಮಾಡಿಕೊಳ್ಳಿ. ಈ ದಿನ ನೀವು ಬೆಳಗ್ಗೆಯಿಂದ ಸಂಜೆಯ ತನಕ, ಅಂದರೆ 4:30ವರೆಗೂ ಸಂಜೆ ನೀವು ಯಾವಾಗಲೂ ಮಾಡಿಕೊಳ್ಳಬಹುದು. ಬೆಳಗ್ಗೆಯಿಂದ ಸಂಜೆ 4:30 ಒಳಗಡೆ ಯಾವಾಗಾದರೂ ಮಾಡ್ಕೊಳ್ಬೋದು. ತುಂಬಾ ಒಳಿತನ್ನು ಕಾಣ್ತೀರಾ. ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡಿಕೊಂಡು ನೋಡಿ. ಇದುವರೆಗೂ ಪಟ್ಟಂತಹ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ. ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಕಷ್ಟಗಳೆಲ್ಲವೂ ದೂರವಾಗಿ ಅದೃಷ್ಟ ಒಲಿದು ಬರುತ್ತೆ ಅಂತಾನೇ ಹೇಳಲಾಗುತ್ತೆ. ಸ್ನೇಹಿತರೆ, ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿರುವ ಈ ಒಂದು ಅದ್ಭುತ ಪರಿಹಾರವನ್ನು ಮಾಡಿಕೊಂಡು ನಂತರ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ತಪ್ಪದೇ ಮಾಡಿಕೊಳ್ಳಿ. ಕಷ್ಟ ಅನ್ನೋದು ಪ್ರತಿ ಮನುಷ್ಯನಲ್ಲಿ ಕೂಡ ಇದ್ದೇ ಇರುತ್ತೆ. ಕೆಲವರಿಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಇರುತ್ತೆ, ಕೆಲವರಿಗೆ ಹಣಕಾಸಿನಲ್ಲಿ ಸಮಸ್ಯೆ ಇರುತ್ತೆ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆ ಇರುತ್ತೆ, ಕೌಟುಂಬಿಕವಾಗಿ ಏನಾದರೂ ಒಂದು ತೊಂದರೆ ತಾಪತ್ರಯಗಳು ಆಗ್ತಾನೇ ಇರುತ್ತೆ, ವಿವಾಹದಲ್ಲಿ ಸಮಸ್ಯೆ ಇರುತ್ತೆ, ಅಥವಾ ಏನಾದರೂ ಸರಿಯೇ ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಸಮಸ್ಯೆಗಳ ಸರಮಾಲೆ ಇದ್ದೇ ಇರುತ್ತೆ. ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ರೀತಿಯ ಪರಿಹಾರಗಳನ್ನು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ.
ನಂಬಿಕೆಯಿಂದ ಕೆಲವೊಂದನ್ನು ಪರಿಹಾರಗಳನ್ನು ಮಾಡಿಕೊಂಡ ನಂತರವೇ ನಮಗೆ ತಿಳಿದು ಬರುತ್ತೆ. ಅಡುಗೆ ಮನೆ ಅನ್ನೋದು ಮಹಾಲಕ್ಷ್ಮಿಯ ನಿವಾಸ ಹೂಡುವಂತಹ ಸ್ಥಳ. ಯಾವತ್ತೂ ಅಷ್ಟೇ ಸ್ನೇಹಿತರೆ, ಮಹಾಲಕ್ಷ್ಮಿ ಅಡುಗೆ ಮನೆಯಲ್ಲಿ ನಿವಾಸ ಹರಡಿರುತ್ತಾಳೆ, ದೇವರ ಮನೆಯಲ್ಲಿ ನಿವಾಸ ಹೂಡಿರುತ್ತಾಳೆ. ಹಾಗೆ ನೀವು ಹಣ ಇಡುವಂಥ ಜಾಗ ಏನಿರುತ್ತೆ, ಬೀರು ಅಲ್ಲೂ ಕೂಡ ನಿವಾಸ ಹೂಡಿರ್ತಾಳೆ ಮಹಾಲಕ್ಷ್ಮಿ. ಮತ್ತು ಹೊಸ್ತಿಲಲ್ಲಿ ನಿವಾಸ ಹೂಡಿರ್ತಾಳೆ. ಹೊಸ್ತಿಲ ಮೇಲೆ ಕೂಡ, ಹೊಸ್ತಿಲ ಮೇಲೆ ಲಕ್ಷ್ಮಿ ಮಹಾಲಕ್ಷ್ಮಿ ಕೂತಿರ್ತಾರೆ ಅಂತ ಹೇಳ್ತಾರೆ. ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಲ್ಲಿ ಲಕ್ಷ್ಮಿ ನಿವಾಸ ಇರುತ್ತೆ ಅಂತಾನೆ ಹೇಳಲಾಗುತ್ತೆ. ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಧನಧಾನ್ಯಗಳು ತುಂಬಿರಲೇಬೇಕು. ಮನೆಯಲ್ಲಿ ರೇಷನ್ ಖಾಲಿ ಆಗ್ತಾ ಬರ್ತಾ ಇದ್ದಂಗೆ ನಾವು ತಂದು ತುಂಬಬೇಕಾಗುತ್ತೆ. ಯಾಕಂದರೆ ರೇಷನ್ ಅನ್ನೋದು ನಾವು ಏನು ಹೇಳ್ತೀವಿ, ಅಕ್ಕಿ ಆಗಲಿ, ಬೇಳೆ ಆಗಲಿ, ಅಥವಾ ಉಪ್ಪಾಗಲಿ, ಸಕ್ಕರೆ ಆಗಲಿ, ಅರಿಶಿಣ, ಹುಣಸೆ ಹಣ್ಣು ಇವೆಲ್ಲವೂ ಕೂಡ ಲಕ್ಷ್ಮಿ ಸ್ವರೂಪವಾಗಿ ನಾವು ನೋಡ್ತೀವಿ. ಇವೆಲ್ಲವೂ ಕೂಡ ಖಾಲಿ ಆಗ್ತಾ ಬರ್ತಾ ಇದೆ ಅಂದಾಗಲೇ ನಾವು ಅದನ್ನು ತುಂಬಿಸಿಡಬೇಕಾಗುತ್ತೆ. ಈ ರೀತಿ ತುಂಬಿಸಿಡೋದ್ರಿಂದ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ಕೂಡ ಸ್ಥಿರವಾಗಿ ನೆಲೆಯೂರ್ತಾಳೆ ಅಂತ ಆ ಹಿರಿಯರು ಮೊದಲಿಂದನೂ ಹೇಳ್ಕೊಂಡ್ಬಂದಿದ್ದಾರೆ. ಮತ್ತು ನಮ್ಮ ಕಷ್ಟಗಳೆಲ್ಲ ದೂರ ಮಾಡಿ ಅದೃಷ್ಟವನ್ನು ತಂದು ಕೊಡ್ತಾಳೆ ಈ ಮಹಾಲಕ್ಷ್ಮಿ ಅಂತ ಹೇಳಲಾಗುತ್ತೆ. ಖಾಲಿ ಡಬ್ಬ ಇಟ್ಟರು ಅಂತಂದರೆ ನಮಗೆ ಯಾವಾಗಲೂ ದಾರಿದ್ರ್ಯ ಇರುತ್ತೆ ಅಂತಾನೆ ಅರ್ಥ. ಹಾಗೆ ಅಡುಗೆ ಮನೆ ಯಾವಾಗಲೂ ಶುಭ್ರವಾಗಿರಬೇಕು. ಅಡುಗೆ ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಷ್ಟು ಆ ಮನೆಯಲ್ಲಿ ಅದೃಷ್ಟ ಇರುತ್ತೆ, ಲಕ್ಷ್ಮಿ ಇರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಉಪ್ಪಾಗಲಿ ನಾವು ಈ ದಿನ ಅಂದರೆ ಮಂಗಳವಾರದ ದಿನ ಅಷ್ಟೇ ಸ್ನೇಹಿತರೆ, ಉಪ್ಪನ್ನು ಕೊಂಡುಕೊಂಡು ಬಂದರೆ ತುಂಬಾ ಒಳಿತಾಗುತ್ತೆ. ಹಾಗೆ ಮಂಗಳವಾರದ ದಿನ ಅಕ್ಕಿಯನ್ನು ಕೊಂಡುಕೊಂಡು ಬಂದ್ರೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅರಿಶಿಣ ಬಂದ್ರೂ ಮನೆಗೆ ತಂದ್ರೂ ಒಳ್ಳೆಯದಾಗುತ್ತೆ, ಸಕ್ಕರೆ ತಂದ್ರೂ ಒಳ್ಳೆಯದಾಗುತ್ತೆ ತುಂಬಾ. ಪೌರ್ಣಮಿ ದಿನ ಸಕ್ಕರೆ ಕೊಂಡುಕೊಂಡು ತರಬೇಕು, ಅಕ್ಕಿ ತರಬೇಕು ಅಂತ ಹೇಳ್ತಾರೆ. ಆದರೆ ಪೌರ್ಣಮಿಯ ಹಿಂದಿನ ಮುಂದಿನ ದಿನಗಳಲ್ಲೂ ಕೂಡ ನಾವು ಈ ಪದಾರ್ಥಗಳನ್ನು ತರಬಹುದು. ಮಂಗಳವಾರದ ದಿನ ಕೆಂಪು ವರ್ಣದ ಬಟ್ಟೆಗಳನ್ನು, ಕೆಂಪು ಬಣ್ಣದ ಪದಾರ್ಥಗಳನ್ನು ತರೋದನ್ನು ಸ್ವಲ್ಪ ಅವಾಯ್ಡ್ ಮಾಡಬೇಕು. ಯಾಕಂದರೆ ಮಂಗಳವಾರದ ಅಧಿಪತಿ ಕುಜ. ಕುಜನಿಗೆ ಕೆಂಪು ಬಣ್ಣದ ವಸ್ತ್ರಗಳು, ಕೆಂಪು ಬಣ್ಣದಿಂದ ತರುವಂಥ ಪದಾರ್ಥಗಳು ಇಷ್ಟ ಆಗೋದಿಲ್ಲ. ಕೆಂಪು ಬಣ್ಣದಿಂದ ತರುವಂತಹ ವಸ್ತುಗಳು ಅಥವಾ ಕೆಂಪು ಕಾರಕ ಯಾವುದೇ ಒಂದು ಪದಾರ್ಥವನ್ನು ತಂದರೂ ಕೂಡ ಕುಜನ ದೋಷಕ್ಕೆ ಗುರಿಯಾಗಬೇಕಾಗುತ್ತೆ, ದಾರಿದ್ರ್ಯ ಬರುತ್ತೆ, ಕಷ್ಟಗಳು ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಮಂಗಳವಾರದ ದಿನ ಶುಭ ಕಾರ್ಯಗಳನ್ನು ಮಾಡೋದಕ್ಕೂ ಕೂಡ ಕೆಲವರು ಹಿಂಜರಿತಾರೆ. ಹಾಗೆ ಮಂಗಳವಾರದ ದಿನ ಯಾವುದೇ ಕಾರಣಕ್ಕೂ ಸಾಲವನ್ನು ಮಾಡಬಾರದು. ಮಂಗಳವಾರ ದಿನ ನಾವು ಸಾಲ ಮಾಡಿದ್ವಿ ಅಂತಂದರೆ ಇನ್ನಷ್ಟು ಸಾಲವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಮಂಗಳವಾರದ ದಿನ ಸಾಲವನ್ನು ತೀರಿಸಿದ್ರೆ ಆದಷ್ಟು ಬೇಗ ನಮ್ಮ ಸಾಲಗಳು ತೀರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಮಂಗಳವಾರ ದಿನ ಸಾಧ್ಯವಾದಷ್ಟು ಕೆಂಪು ವರ್ಣದ ಬಟ್ಟೆಗಳನ್ನು ಧರಿಸಬೇಡಿ, ಕೆಂಪು ಪದಾರ್ಥಗಳನ್ನು ಸೇವಿಸಬೇಡಿ, ಹಾಗೆ ಕೆಂಪು ಪದಾರ್ಥಗಳನ್ನು ತರಬೇಡಿ ಮನೆಗೆ. ಇದನ್ನಿಷ್ಟು ಅವಾಯ್ಡ್ ಮಾಡಿದರೆ ಅಂದರೆ ನಿಮಗಿರುವ ಅರ್ಧ ಕಷ್ಟಗಳು ನಿವಾರಣೆ ಆಗುತ್ತೆ. ಮಂಗಳವಾರದ ದಿನ ನಾನು ತಿಳಿಸಿಕೊಡುವಂಥ ಈ ಒಂದು ತಂತ್ರವನ್ನು ನೀವು ಮಾಡಿಕೊಂಡ್ರಿ, ಪರಿಹಾರವನ್ನು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಇರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ತಪ್ಪದೇ ಈ ದಿನ ಬೆಳಗ್ಗೆ ನೀವು ಒಂದು ಬೆಳಗ್ಗೆ ಒಂದು 7 ಗಂಟೆಯಿಂದ ನೀವು ಮಾಡಿಕೊಳ್ಳಬಹುದು. ಇಲ್ಲಾಂದರೆ ಸಾಯಂಕಾಲ ಒಟ್ಟಾರೆ 7:45 ಒಳಗಡೆ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಬಹುದು. ನೀವು ಮಾಡಿಕೊಳ್ಳಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಇವತ್ತು ನೀವು ಅಕ್ಕಿ ಡಬ್ಬ ಏನಾದರೂ ಖಾಲಿ ಇತ್ತು ಅಂದರೆ ಅಕ್ಕಿ ಡಬ್ಬನ ಅಕ್ಕಿ ತಂದು ತುಂಬಿಸಿಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಮಂಗಳವಾರದ ದಿನ ನೀವು ಅಕ್ಕಿ ತುಂಬಿಸಿದರೆ ಅಂದರೆ ಮನೆಯಲ್ಲಿ ಯಾವತ್ತೂ ಕೂಡ ನಿಮಗೆ ಧಾನ್ಯದ ಸಮಸ್ಯೆ ಬರೋದಿಲ್ಲ. ಅದೇ ರೀತಿ ಹಣಕಾಸಿನ ವೃದ್ಧಿ ಆಗಬೇಕು, ಲಕ್ಷ್ಮೀ ನಿವಾಸ ಹೂಡಬೇಕು ಅಂತ ಅಂದರೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಈ ದಿನ ನೀವು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಹಳದಿ ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ವಸ್ತ್ರವನ್ನು ಇಲ್ಲಿ ನಾವು ಉಪಯೋಗಿಸೋ ಹಾಗಿಲ್ಲ. ಹಾಗಾಗಿ ಹಳದಿ ಬಣ್ಣದ ಬಟ್ಟೆಯನ್ನು ನೀವು ತೆಗೆದುಕೊಳ್ಳಿ. ಒಂದು ಚಿಕ್ಕ ತುಂಡನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದರೆ ಬಿಳಿ ಬಣ್ಣದ ಬಟ್ಟೆಯನ್ನು ನೀವು ಉಪಯೋಗಿಸಿಕೊಳ್ಳಬಹುದು. ಬಿಳಿ ಬಣ್ಣದ ಬಟ್ಟೆಗೆ ಸ್ವಲ್ಪ ಅರಿಶಿಣವನ್ನು ಅದ್ದಿ ಅದನ್ನು ಚೆನ್ನಾಗಿ ಒಣಗಿಸಿ ಅದನ್ನು ಉಪಯೋಗಿಸಿಕೊಳ್ಳಿ. ಅರಿಶಿಣ ಅನ್ನೋದು ಲಕ್ಷ್ಮಿಯನ್ನು ಆಕರ್ಷಿಸುತ್ತೆ, ಕಷ್ಟಗಳನ್ನು ದೂರ ಮಾಡುತ್ತೆ, ಹಣವನ್ನು ವೃದ್ಧಿ ಮಾಡುತ್ತೆ, ಮಂಗಳಕರವಾದಂಥದ್ದು. ಹಾಗಾಗಿ ಅರಿಶಿಣದ ಬಟ್ಟೆಯಾದ ಬಟ್ಟೆಯನ್ನು ಉಪಯೋಗಿಸಿಕೊಳ್ಳಿ. ಮತ್ತು ಅದರ ಜೊತೆಗೆ ಸ್ನೇಹಿತರೆ 1 ರು ನಾಣ್ಯವನ್ನು ಇಡಬೇಕಾಗುತ್ತೆ. ಹಾಗೆಯೇ ಇದರ ಜೊತೆಗೆ 3 ಬಟ್ಟಲು ಅಡಿಕೆಯನ್ನು ಇಡಿ, 3 ಬಟ್ಟಲು ಅಡಿಕೆಯನ್ನು ಇಡಿ. ಹಾಗೆಯೇ ಒಂದು ರು ನಾಣ್ಯ, 3 ಬಟ್ಟಲು ಅಡಿಕೆ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಹಾಕ್ಕೊಳ್ಬೇಕು. ಈ ಮೂರು ಪದಾರ್ಥವನ್ನು ನೀವು ಒಂದು ಸಣ್ಣ ಗಂಟನ್ನಾಗಿ ಕಟ್ಟಿ ನಿಮ್ಮ ಅಕ್ಕಿ ಡಬ್ಬದ ತಳಭಾಗದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಇಡೋದ್ರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಯಾವತ್ತೂ ಕೂಡ ಖಾಲಿಯಾಗೋದಿಲ್ಲ. ಗೊತ್ತಾಯ್ತಲ್ಲ? ಮತ್ತೊಮ್ಮೆ ಹೇಳ್ತೀನಿ ನೋಡಿ. ಹಳದಿ ಬಟ್ಟೆಯ ಒಳಗಡೆ 3 ಅಡಿಕೆ, ಅಂದರೆ ಗುಂಡು ಅಡಿಕೆ ಬರುತ್ತಲ್ಲ ಅದು ಪೂರ್ತಿ ಅಡಿಕೆ ಅದು, ಮತ್ತು 1 ರು ಕಾಯನ್ನು, 1 ರೂಪಾಯಿ ಕಾಯನ್ನು ಅದರೊಳಗಡೆ ಇಡಿ, ಮತ್ತು ಪಚ್ಚೆ ಕರ್ಪೂರ, ಈ 3 ವಸ್ತುಗಳನ್ನು ಆ ಬಟ್ಟೆ ಒಳಗಡೆ, ಹಳದಿ ಬಟ್ಟೆ ಒಳಗಡೆ ಒಂದು ಸಣ್ಣ ಗಂಟು ಕಟ್ಟಿ ನೋಡಿ. ಒಂದು ಸಣ್ಣ ಗಂಟು ಕಟ್ಬಿಟ್ಟು ನೀವು ಅಕ್ಕಿ ಡಬ್ಬ ಎಲ್ಲಿ ಇಟ್ಟಿರ್ತೀರ ಅದರ ಕೆಳಗಡೆ ಇಡಿ. ಅಕ್ಕಿ ಡಬ್ಬದ ಕೆಳಗಡೆ ಇಟ್ಬಿಡಿ, ಅದನ್ನು ಯಾವುದೇ ಕಾರಣಕ್ಕೂ ತೆಗಿಯೋಕ್ಕೆ ಹೋಗಬೇಡಿ. ಮತ್ತು ಅಕ್ಕಿ ಕೂಡ ಡಬ್ಬದಲ್ಲಿ ಯಾವತ್ತೂ ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಳಿ. ರೇಷನ್ನು ಮನೆಯಲ್ಲಿ ಯಾವತ್ತೂ ಖಾಲಿ ಆಗಬಾರ್ದು. ಇನ್ನೂ ಅಕ್ಕಿ ಮನೇಲಿ ಇದೆ ಅನ್ಬೇಕಾದ್ರೇ ನಾವು ಅಕ್ಕಿನ ತರಿಸ್ಕೋಬೇಕು ಯಾವತ್ತೂ. ಮಂಗಳವಾರ ಶುಕ್ರವಾರ ತರಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಮಂಗಳವಾರ ಶುಕ್ರವಾರ ತಂದರೆ ತುಂಬಾ ಒಳ್ಳೆಯದು. ಅಕ್ಕಿ ಆಗಿರ್ಬೋದು, ಸಕ್ಕರೆ, ಉಪ್ಪು, ಮನೆ ಯಾವ ವಸ್ತು ಬೇಕಾದರೂ ನಾವು ಮಂಗಳವಾರ ಶುಕ್ರವಾರ ತಂದ್ಕೋಬೋದು. ಹಾಗಾಗಿ ಏನೂ ತೊಂದರೆ ಆಗೋದಿಲ್ಲ. ನಾನು ಈಗ ಹೇಳಿದ 3 ವಸ್ತುಗಳನ್ನು ಒಂದು ಗಂಟು ಕಟ್ಟಿ ಅಕ್ಕಿ ಡಬ್ಬದ ಕೆಳಗಡೆ ಇಟ್ಟು ಅಂದರೆ ತುಂಬಾ ಒಳ್ಳೆಯದಾಗುತ್ತೆ. ರೇಷನ್ ಕೊರತೆ ಅನ್ನೋದು ಬರೋದೇ ಇಲ್ಲ. ಮತ್ತು ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಯಾವತ್ತೂ ಕೂಡ ಖಾಲಿ ಆಗೋದಿಲ್ಲ. ಹಣ ವೃದ್ಧಿ ಆಗ್ತಾ ಇರುತ್ತೆ. ಮನೆಯಲ್ಲಿ ಯಾವತ್ತೂ ರೇಷನ್ ಕೊರತೆ ಬರೋದಿಲ್ಲ, ಕಷ್ಟಗಳು ಅನ್ನೋದು ಇರೋದಿಲ್ಲ.
ಈ ಥರ ಮಾಡಿಕೊಂಡು ನೀವೇ ಆಶ್ಚರ್ಯ ಪಡ್ತೀರಾ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿ ಆಗ್ತಾ ಹೋಗುತ್ತೆ, ವ್ಯಾಪಾರ ವಹಿವಾಟುಗಳು ವೃದ್ಧಿ ಆಗ್ತಾ ಹೋಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಕುಟುಂಬದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆ ಇರುತ್ತೆ. ಈ ಪರಿಹಾರ ಮಾಡಿಕೊಳ್ಳೋದಕ್ಕಿಂತ ಮುಂಚೆನೇ ನೀವು ಸಂಕಲ್ಪ ಮಾಡಿಕೊಳ್ಳಬೇಕು. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀನಿ ತಾಯಿ ಅಂತ ಹೇಳಿಬಿಟ್ಟು ಈ ದಿನ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಈ ಬಟ್ಟೆಯನ್ನು 3 ವಸ್ತುಗಳನ್ನು ಕಟ್ಟಿ ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಹಾಗೆ ದೇವರ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಪಾದದ ಮುಂದೆ ಒಂದು ಅರ್ಧ ಗಂಟೆ ಬಿಟ್ಟು ಪೂಜಿಸಿದ ನಂತರವಷ್ಟೇ ನೀವು ಈ ಪ್ರಕಾರದಲ್ಲಿ ಮಾಡಿಕೊಳ್ಳಬೇಕು. ಆಶ್ಚರ್ಯ ಪಡುವಷ್ಟರ ಮಟ್ಟಿಗೆ ಜೀವನ ಬದಲಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಧನ ಧಾನ್ಯ ಸಂಪತ್ತು ತುಂಬಿ ತುಳುಕುತ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಹಾಗೆ ಇದನ್ನು ಯಾವ ದಿನ ಬದಲಾಯಿಸಬೇಕು ಅನ್ನೋ ಒಂದು ಗೊಂದಲ ನಿಮಗೆ ಬರಬಹುದು. ಮತ್ತು ಪಚ್ಚೆ ಕರ್ಪೂರವನ್ನು ನಾವು ಇದರಲ್ಲಿ ಉಪಯೋಗಿಸಿರ್ತೀವಿ. ಪಚ್ಚೆ ಕರ್ಪೂರ ಮತ್ತು ಅಡಿಕೆ ಬಟ್ಟಲು ಅಡಿಕೆಯನ್ನು ಉಪಯೋಗಿಸಿಕೊಳ್ಳಿ ಅಥವಾ ಗುಂಡು ಅಡಿಕೆಯನ್ನು ಕೂಡ ಉಪಯೋಗಿಸಿಕೊಳ್ಳಬಹುದು. ಒಂದು ನಾಣ್ಯವನ್ನು ಉಪಯೋಗಿಸಿಕೊಳ್ಳಿ. ನಾಣ್ಯ ಅನ್ನೋದು ಸಂಪತ್ತಿನ ಒಂದು ಉಲ್ಲೇಖ ಹೇಳಲಾಗುತ್ತೆ. ಅಂದರೆ ನಾವು ಯಾವುದೇ ಒಂದು ಯಾರಿಗಾದರೂ ಹಣವನ್ನು ಕೊಡುವಂಥದ್ದು, ಕಾಣಿಕೆಯನ್ನು ಕೊಡುವಂಥದ್ದು ಆಗಬೇಕು ಆದರೂ ಕೂಡ ನಾವು ಒಂದಷ್ಟು ಸಮೃದ್ಧಿಯ ಸಂಕೇತವಾಗಿ ನಾವು 101 ಈ ರೀತಿಯಾಗಿ ನಾವು ಇಡೋದ್ರಿಂದ ಒಂದು ರು ನಾವು ಇದರಲ್ಲಿ ಉಪಯೋಗಿಸ್ತಾ ಇದ್ದೀವಿ ಸ್ನೇಹಿತರೆ. ಇದನ್ನು ನೀವು ಮತ್ತೆ ಮತ್ತೆ ಪೌರ್ಣಮಿ ದಿನ ಅಥವಾ ಅಮಾವಾಸ್ಯೆ ದಿನ ಬದಲಾಯಿಸಬಹುದು. ಈ ರೀತಿ ಬದಲಾಯಿಸುವುದು ಮಂಗಳವಾರದ ದಿನ ಕೂಡ ನೀವು ಬದಲಾಯಿಸಬಹುದು. ಇದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ತುಂಬ. ಇದನ್ನು ನೀವು ಹಸಿರು ಗಿಡದ ಕೆಳಗೆ ಹಾಕ್ಕೊಳ್ಳಿ ಒಂದು ದಿನ. ಅಂದರೆ ಕರ್ಪೂರ ಏನಿರುತ್ತೆ ಇದನ್ನು ಹಸಿರು ಗಿಡದ ಕೆಳಗಡೆ ಹಾಕೋಬೋದು. ಮತ್ತು ಚೇಂಜ್ ಮಾಡಿ ಮತ್ತೆ ಅದನ್ನೇ ರಿಪೀಟ್ ಮಾಡಿ ಅದನ್ನೇ ಇಡಿ. ನಿಮ್ಮ ಮನೇಲಿ ಯಾವಾಗ ನಿಮಗೆ ಒಳ್ಳೆಯದಾಗುತ್ತೋ ಅಲ್ಲಿವರೆಗೂ ಈ ಕೆಲಸ ಮಾಡ್ತಾ ಹೋಗಿ. ಖಂಡಿತ ನಿಮಗೆ ಧನ ಧಾನ್ಯ ಸಂಪತ್ತು ತುಂಬಿ ತುಳುಕುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ. ಓಕೆ, ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದೆ ಅಂತ ಅಂದ್ಕೊಂಡು ನಿಮಗೆ ಶೇರ್ ಮಾಡಿದ್ದೀನಿ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ಮಾಹಿತಿಯೊಂದಿಗೆ. ಓಕೆ, ಬಾಯ್.